ನೇರ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ, ಈ ಕ್ಷಣದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಬಳ್ಳಾರಿ ಜೈಲ್ ಹತ್ರ ಅಲ್ಲಿ ಬ್ಯಾಗ್ ಚೆಕಿಂಗ್ ಕೊಡ್ತಾ ಇದ್ದಾರೆ, ಬ್ಯಾಗ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಏನೋ ತಂದಿರತಕ್ಕಂಥದ್ದು ದರ್ಶನ್ಗೋಸ್ಕರ. ರೈಟ್ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಮೀನಾ ತೂಗುದೀಪ್ ಅಲ್ಲಿ ಬಂದಿದ್ದಾರೆ. ಮೀನಾ ತೂಗುದೀಪ್ ಅಲ್ಲಿ ಬಂದಿದ್ದಾರೆ ಮಗನನ್ನ ಭೇಟಿ ಮಾಡೋದಕ್ಕೆ ಅಂತ ಅಲ್ಲಿ ಬಂದಿದ್ದಾರೆ. ಅವ್ರ ಪಾಪ ಅವ್ರಿಗೆ ಸ್ವಲ್ಪ ಮಂಡಿ ನೋವೆಲ್ಲ ಇದೆ, ಆದ್ರೂ ಅವ್ರು ಬಂದಿದ್ದಾರೆ ಅಲ್ಲಿಗೆ ಬಂದು ಮಗನನ್ನ ಭೇಟಿ ಆಗೋದಕ್ಕೆ ಅಂತ ಅವರ ಅನಾರೋಗ್ಯದ ನಡುವೆನೂ ಬಂದಿದ್ದಾರೆ. ದರ್ಶನ್ ಅವ್ರನ್ನ ಭೇಟಿ ಆಗೋದಕ್ಕೆ ಅಂತ ಮೀನಾ ತೂಗುದೀಪ್ ಅಲ್ಲಿ ಬಂದಿರತಕ್ಕಂಥ ದೃಶ್ಯಗಳು. ಬಳ್ಳಾರಿ ಜೈಲ್ ಹತ್ರ ಬಂದಿದ್ದಾರೆ. ನಿನ್ನೆ ಅಷ್ಟೇ ಪತ್ರ ಬರೆದು ತಾಯಿಗೆ ನಿವೇದನೆ ಮಾಡ್ಕೊಂಡಿದ್ದಂಥದ್ದು ದರ್ಶನ್ ಅವರು. ಈಗ ಮೀನಾ ತೂಗುದೀಪ್ ಅಲ್ಲಿ ಭೇಟಿ ಕೊಡ್ತಾ ಇದ್ದಾರೆ, ಮಗನನ್ನ ನೋಡೋದಕ್ಕೆ ಅಂತ ಬಂದಿದ್ದಾರೆ. ಎಷ್ಟೇ ಆಗ್ಲಿ ಹೇಗೆ ಇರ್ಲಿ ನೋಡಿ, ಜಗತ್ತಲ್ಲಿ ತಾಯಿ ಅಂತ ಅದಕ್ಕೆ ಹೇಳೋದು, ತಾಯಿಗೆ ಮಾತ್ರ ಮನ್ಸು ಕರ್ಗೆ ಕರ್ಗತ್ತೆ. ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ರೇಣುಕಾರಾಧ್ಯ ಫೋನ್ ಕನೆಕ್ಟ್ ಆಗಿದ್ದಾರೆ. ರೇಣುಕಾರಾಧ್ಯ, ಅಂತೂ ಇಂತೂ ಮೀನಾ ತೂಗುದೀಪ್ ಬಂದ್ರು ಅಲ್ಲಿಗೆ. ಪಾಪ ಹಿರಿ ಜೀವ, ಬಹಳ ದೊಡ್ಡ ಜೀವನ ಕಟ್ಟಿದಂತಹ ಜೀವ ಅದು ಸಿನಿಮಾ ಇಂಡಸ್ಟ್ರಿನಲ್ಲೂ ಕೂಡ ಬಹಳ ಕಾಲದಿಂದಾನು. ಇವತ್ತು ಅವ್ರಿಗೆ ಅಷ್ಟು ಆರೋಗ್ಯನೂ ಸರಿ ಇಲ್ಲ, ಮಗ ನೋಡಿದ್ರೆ ಈ ಪರಿಸ್ಥಿತಿ, ಆದ್ರೂ ಕೂಡ ದರ್ಶನ್ ನೋಡಕ್ಕೆ ಬಂದಿದ್ದಾರೆ. ರೇಣುಕಾರಾಧ್ಯ, ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬಂದು ಈಗ ಇಪ್ಪತ್ತೆರಡು ದಿನ ಕಳೀತು. ಇಪ್ಪತ್ತೆರಡು ದಿನದಿಂದನೂ ಕೂಡ ಆ ದರ್ಶನ್ ಅವರ ಪತ್ನಿ ಹಾಗೂ ಅವರ ಸಹೋದರ ದಿನಕರ್ ಮಾತ್ರ ನಾಲ್ಕು ಬಾರಿ ಬಂದು ಭೇಟಿಯನ್ನ ಮಾಡಿದ್ರು. ಆದ್ರೆ ಈವರೆಗೂ ಕೂಡ, ಅಂದ್ರೆ ಈಗ ಅವರ ತಾಯಿ ಬಂದಿರತಕ್ಕಂಥದ್ದು, ಅಂದ್ರೆ ಈ ಈ ದಿನದವರೆಗೂ ಅವರು ಬಂದಿರ್ಲಿಲ್ಲ. ಹೀಗಾಗಿ ದರ್ಶನ್ ಅವರಿಗೆ ಸಾಕಷ್ಟು ನಿರಾಸೆ ಆಗಿತ್ತು ಹಲವು ಬಾರಿ. ಯಾಕಂದ್ರೆ ತಾಯಿಯನ್ನ ನೋಡ್ಬೇಕು ಅಂತ ದರ್ಶನ್ ಅವರು ಅವರ ಪತ್ನಿಯಿಂದ ಹೇಳಿಸಿದ್ರು, ಜೊತೆಗೆ ಫೋನ್ ಅನ್ನು ಕೂಡ ಮಾಡಿದ್ರು. ಆದ್ರೆ ಫೋನ್ ಅಲ್ಲೂ ಕೂಡ ಮೀನಾ ತೂಗುದೀಪ್ ಅವರು ಮಾತನಾಡಿರ್ಲಿಲ್ಲ. ಹೀಗಾಗಿ ದರ್ಶನ್ ಅವರಿಗೆ ಸಾಕಷ್ಟು ನಿರಾಸೆ ಆಗಿತ್ತು. ಒಂದು ಕಡೆಗೆ ಏಕಾಂಗಿತನದ ಜೊತೆಗೆ ತಾಯಿಯ ಮುನಿಸು ಕೂಡ ದರ್ಶನ್ ಮೇಲೆ ಇತ್ತು. ಹೀಗಾಗಿ ದರ್ಶನ್ ಒಂದ್ ರೀತಿ ಸಹಜವಾಗಿ ಟೆನ್ಷನ್ಗೆ ಒಳಗಾಗಿದ್ರು. ಅಂತಿಮವಾಗಿ ದರ್ಶನ್ ಅವರು ಕಳೆದ ಬಾರಿ ಅವರ ಪತ್ನಿ ವಿಜಯಲಕ್ಷ್ಮಿ ಬಂದಾಗ ಒಂದು ಪತ್ರವನ್ನ ಬರೆದು ತಾಯಿಗೆ ಕಳಿಸಿದ್ರು. ಆ ಪತ್ರದಲ್ಲಿ ಏನು ವ್ಯವ ಏನು ವಿಚಾರಗಳನ್ನ ಉಲ್ಲೇಖ ಮಾಡಿದ್ರು ಅನ್ನೋದು ಬಹಿರಂಗವಾಗಿಲ್ಲ. ಆದ್ರೆ ತಾಯಿ ಅವರಿಗೆ ಒಂದು ಪತ್ರವನ್ನ ಬರೆದು ನಾನು ಈ ಪ್ರಕರಣದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ ಅನ್ನುವ ಒಂದು ಪತ್ರವನ್ನ ಬರೆದಿದ್ರು ಅನ್ನುವ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಆ ಪತ್ರ ತಲುಪಿದ ಬಳಿಕ ಇವತ್ತು ಮೀನಾ ತೂಗುದೀಪ ಅವರು ದರ್ಶನ್ ಅವರನ್ನ ನೋಡೋದಕ್ಕೆ ಬಂದಿದ್ದಾರೆ. ದರ್ಶನ್ ಅವರಿಗೆ ಸಹಜವಾಗಿ ಇವತ್ತು ಈ ಒಂದು ವಿಚಾರ ಖುಷಿಯನ್ನ ಕೊಡುತ್ತೆ. ಯಾಕಂದ್ರೆ ಕೇವಲ ಅವರ ತಾಯಿ ಮಾತ್ರ ಅಲ್ಲ, ಅವರ ಅಕ್ಕನೂ ಕೂಡ ಬಂದಿದ್ದಾರೆ, ಜೊತೆಗೆ ಭಾವ ಬಂದಿದ್ದಾರೆ, ಅಕ್ಕನ ಮಕ್ಕಳು ಕೂಡ ಕೂಡ ಬಂದಿರತಕ್ಕಂಥದ್ದು. ಅಂದ್ರೆ ಐದು ಜನ ಇವತ್ತು ದರ್ಶನ್ ಅವ್ರನ್ನ ನೋಡೋದಕ್ಕೆ ಬಂದಿದ್ದಾರೆ. ಜೊತೆಗೆ ಒಂದಷ್ಟು ಆ ಬಾಕ್ಸ್ ಗಳನ್ನ ತಂದಿದ್ದಾರೆ, ಅಂದ್ರೆ ಊಟದ ಬಾಕ್ಸ್ ಗಳನ್ನು ಕೂಡ ತಂದಿದ್ದಾರೆ. ಕೆಲವೊಂದಿಷ್ಟು ಬಟ್ಟೆಗಳನ್ನು ಕೂಡ ಮೀನಾ ತೂಗುದೀಪ ಅವರು ಬಂದಿದ್ದಾರೆ. ನಾವು ಆ ದೃಶ್ಯದಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಅವ್ರಿಗೆ ಕಾರನ್ನು ಕೂಡ ಇಳಿಯೋದಕ್ಕೆ ಕಷ್ಟ ಆಗುತ್ತೆ. ಅಂದ್ರೆ ಸಾಕಷ್ಟು ನೋವಿನ ನಡುವೆಯೂ ಕೂಡ ದರ್ಶನ್ ಅವ್ರನ್ನ ನೋಡ್ಲೇಬೇಕು ಅಂತ ಮೀನಾ ತೂಗುದೀಪ ಅವರು ಬಂದಿದ್ದಾರೆ. ಅಂದ್ರೆ ಇಷ್ಟು ದಿನ ಬಂದಿರ್ಲಿಲ್ಲ, ಆದ್ರೆ ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಯಾವಾಗ ದರ್ಶನ್ ಅವರು ಪತ್ರವನ್ನ ಬರೆದ್ರು, ಆ ಪತ್ರ ತಲುಪಿ ಒಂದೇ ದಿನದಲ್ಲಿ ಮೀನಾ ತೂಗುದೀಪ ಅವರು ಈಗ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬಂದಿರತಕ್ಕಂಥದ್ದು. ಸಹಜವಾಗಿ ಇನ್ನ ಐದು ನಿಮಿಷದಲ್ಲಿ ದರ್ಶನ್ ಅವರನ್ನ ಮೀಟಿಂಗ್ ಹಾಲ್ಗೆ ಕರ್ಕೊಂಡ್ ಬರಲಾಗುತ್ತೆ. ಅಲ್ಲಿ ಅವರ ತಾಯಿ ಹಾಗೂ ಕುಟುಂಬಸ್ಥರನ್ನ ಭೇಟಿ ಮಾಡೋದಕ್ಕೆ ಕನಿಷ್ಠ ಅರ್ಧ ಗಂಟೆಯಷ್ಟು ಸಮಯವನ್ನ ಕೊಡ್ತಾರೆ. ಈಗಾಗಲೇ ಮೀನಾ ತೂಗುದೀಪ ಅವರನ್ನ ಕೈದಿಗಳು ಏನು ಸಂದರ್ಶನ ಕೊಠಡಿ ಇರುತ್ತೆ, ಆ ಕೊಠಡಿಯಲ್ಲಿ ಕೂರಿಸಿದ್ದಾರೆ. ಅವರೆಲ್ಲ ಕುಟುಂಬಸ್ಥರು ಕೂಡ ಕುಳಿತುಕೊಂಡಿರ್ತಕ್ಕಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಕೂಡ ಹೈ ಸೆಕ್ಯೂರಿಟಿ ಸೆಲ್ ಇಂದ ಹೊರಬಂದು ಮೀನಾ ತೂಗುದೀಪ ಹಾಗೂ ಇತರ ಕುಟುಂಬಸ್ಥರ ಜೊತೆ ಮಾತನಾಡ್ತಾರೆ. ಅಂದ್ರೆ ಅರ್ಧ ಗಂಟೆಯಷ್ಟು ಸಮಯ ಮಾತ್ರ ಇರುತ್ತೆ. ಅರ್ಧ ಗಂಟೆಯ ಬಳಿಕ ಮತ್ತೆ ದರ್ಶನ್ ಅವರು ಹೈ ಸೆಕ್ಯೂರಿಟಿ ಸೆಲ್ ಇಂದ ವಾಪಸ್ ಹೋಗ್ಬೇಕಾಗುತ್ತೆ. ಈಗ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ಮೀನಾ ತೂಗುದೀಪ ಅವರು ಬಳ್ಳಾರಿಯಿಂದ ಬೆಳಗ್ಗೆ ಆರು ಗಂಟೆ ಅಲ್ಲ ಬೆಂಗಳೂರಿಂದ ಆರು ಗಂಟೆಗೆ ಬಿಟ್ಟಿದ್ರು. ಇದೀಗ ಬಳ್ಳಾರಿಯನ್ನ ತಲುಪಿದ್ದಾರೆ. ಈಗ ಅವರು ಮೀಟ್ ಮಾಡಿದ ಬಳಿಕ ಮಧ್ಯಾಹ್ನ ವಾಪಸ್ ಹೋಗ್ತಾರೆ ಅಂತ ಮಾಹಿತಿ ಸಿಕ್ಕಿರ್ತಕ್ಕಂಥ Srilakshmi.
Right, thank you Renukaradhya ಡೀಟೇಲ್ಸ್ಗಾಗಿ. ದರ್ಶನ್ ನೋಡೋಕೆ ತಾಯಿ ಮೀನಾ ತೂಗುದೀಪ್ ಬಂದಿದ್ದಾರೆ. ಕೊನೆಗೂ ದಾಸನಿಗೆ ಪ್ರಾಪ್ತವಾಯ್ತು ಅಮ್ಮನ ದರ್ಶನ. ಮೀನಮ್ಮಗಾಗಿ ಸೆಲ್ನಲ್ಲಿ ಕಾಟೇರ ಕಾಯ್ತಾ ಇದ್ದ ಅಂತ ಹೇಳಲಾಗ್ತಾ ಇದೆ. ಪತ್ನಿ ಸೋದರನ ಜೊತೆ ನೋವು ತೋಡ್ಕೊಂಡಿದ್ದ ದಾಸ ಅಮ್ಮನ್ ನೋಡ್ಬೇಕು ಅಂತ ಅನ್ನಿಸ್ತಾ ಇದೆ ಅಂತ. ಇವತ್ತು ದರ್ಶನ್ ನೋಡೋದಕ್ಕೆ ಮೀನಮ್ಮ ಬಂದಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಅಮ್ಮ ಮಗ ಮುಖಾಮುಖಿ ಆಗ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಅಮ್ಮನನ್ನ ನೋಡೋದಕ್ಕೆ ಅಂತ ಬರ್ತಾರೆ. ದರ್ಶನ್ ತಾಯಿ ಮೀನಾ ತೂಗುದೀಪ ಮೈಸೂರಿನಿಂದ ಬಳ್ಳಾರಿ ಅಲ್ಲಿಗೆ ಹೋಗಿದ್ದಾರೆ, ಜೈಲ್ ಹತ್ರ ಹೋಗಿದ್ದಾರೆ ದರ್ಶನ್ ನೋಡೋದಕ್ಕೆ, ಮಾತಾಡ್ಸೋದಕ್ಕೆ ಅಂತ ಅಲ್ಲಿ ಹೋಗಿದ್ದಾರೆ. ಅವ್ರ ಜೊತೆ ಆ ದರ್ಶನ್ ಅಕ್ಕ ಭಾವ ಕೂಡ ಇದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿ. ಏನೇ ಆಗ್ಲಿ ವೀಕ್ಷಕರೇ, ತಾಯಿಯ ಭರವಸೆ, ತಾಯಿಯ ವಿಶ್ವಾಸ, ಆ ಒಂದು ಭಾವ ಇದೆ ಅಲ್ಲ ಮನುಷ್ಯನಿಗೆ, ಎಷ್ಟೇ ವಯಸ್ಸಾಗ್ಲಿ ಯಾವುದೇ ಪರಿಸ್ಥಿತಿಯಲ್ಲಿರ್ಲಿ, ತನ್ನ ತಾಯಿ ಬಂದ್ರು ಅಂದ್ರೆ ಅಲ್ಲಿ ಬರೋ ಭಾವನೆ ಬೇರೆ. ಅಂಥ ಒಂದು ಭಾವ ಅದು. ದರ್ಶನ್ ಇರ್ಲಿ ಮತ್ತೊಬ್ರಿರ್ಲಿ ಯಾರಿಗಾದ್ರೂ, ಅದಕ್ಕೆ ತಾಯಿ ದೇವ್ರು ಅಂತ ಹೇಳೋದು ಭೂಮಿ ಮೇಲೆ. ತಾಯಿಗಿಂತ ಮಿಗಿಲಾದ ವಸ್ತು ಭೂಮಿ ಮೇಲೆ ಇಲ್ಲ ಅಂತ ಹೇಳೋದು ಇದೇ ಕಾರಣಕ್ಕೆ. ಅಮ್ಮ ಬರ್ಲಿ ಅಂತ ದರ್ಶನ್ ಕನವರಿಸಿದ್ರು ಅನ್ನುವಂಥದ್ದು. ಅಂಥ ದರ್ಶನ್ಗೂ ಕಡೆಗೂ ನೋಡಿ ಅವ್ರಿಗೆ ನೆನಪಾಗಿದ್ದು ತನಗೆ ಬೇಕೇ ಬೇಕು ಕೊನೆಗೂ ಅಂತ ಅನಿಸಿದ್ದು ಪತ್ನಿ ಸರಿ, ವಿಜಯಲಕ್ಷ್ಮಿ ಬರ್ತಾ ಇದ್ರು ಸರಿ, ಅದೆಲ್ಲದರ ಆಚೆಗೂ ಅಮ್ಮನನ್ನು ನೋಡ್ಬೇಕು ಅಂತ ಅನ್ನಿಸ್ತು. ಎಷ್ಟೇ ಕೋಪ ಮಾಡ್ಲಿ, ಎಷ್ಟೇ ಗಲಾಟೆ ಮಾಡ್ಕೊಂಡಿರ್ಲಿ, ಜೀವನದಲ್ಲಿ ಏನೇ ಘಟನೆಗಳನ್ನ ನಡೆದಿರ್ಲಿ, ಅಲ್ಟಿಮೇಟ್ಲಿ ದರ್ಶನ್ಗೆ ಅನ್ಸಿದ್ದು ಅಮ್ಮನನ್ನ ನೋಡ್ಬೇಕು ಅಂತ, ತಾಯಿಯನ್ನ ನೋಡ್ಬೇಕು ಅಂತ. ಮೀನಾ ತೂಗುದೀಪ ಬಹಳ ದೊಡ್ಡ ಬದುಕನ್ನ ಕಟ್ಟಿದಂತಹ ಮಹಿಳೆ, ಬಹಳ ಬಹಳ ದಿಟ್ಟ ಮಹಿಳೆ ಮೀನಾ ತೂಗುದೀಪ್. ಎಲ್ಲ ಬಗೆಯ ಕಷ್ಟ ಸುಖ ಜೀವನದಲ್ಲಿ ಕಂಡವರು ಅವರು. ತೂಗುದೀಪ್ ಶ್ರೀನಿವಾಸ್ ಅವರ ಜೊತೆಗಿನ ಸಿನಿ ಜೀವನದಲ್ಲೂ ಕೂಡ ಸಾಕಷ್ಟು ಕಷ್ಟ ನಷ್ಟ ನೋಡಿದವರು. ರೈಟ್, ನೇರ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ, ಈ ಕ್ಷಣದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಬಳ್ಳಾರಿ ಜೈಲ್ ಹತ್ರ ಅಲ್ಲಿ ಬ್ಯಾಗ್ ಚೆಕಿಂಗ್ ಕೊಡ್ತಾ ಇದ್ದಾರೆ, ಬ್ಯಾಗ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಏನೋ ತಂದಿರ್ತಕ್ಕಂಥದ್ದು ದರ್ಶನ್ಗೋಸ್ಕರ. ರೈಟ್, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ಮೀನಾ ತೂಗುದೀಪ್ ಅಲ್ಲಿ ಬಂದಿದ್ದಾರೆ.
ಮೀನಾ ತೂಗುದೀಪ ಅಲ್ಲಿ ಬಂದಿದ್ದಾರೆ, ಮಗನನ್ನ ಭೇಟಿ ಮಾಡೋದಕ್ಕೆ ಅಂತ ಅಲ್ಲಿ ಬಂದಿದ್ದಾರೆ. ಅವ್ರ ಪಾಪ ಅವ್ರಿಗೆ ಸ್ವಲ್ಪ ಮಂಡಿ ನೋವೆಲ್ಲ ಇದೆ, ಆದ್ರೂ ಅವ್ರು ಬಂದಿದ್ದಾರೆ ಅಲ್ಲಿಗೆ ಬಂದು ಮಗನನ್ನ ಭೇಟಿ ಆಗೋದಕ್ಕೆ ಅಂತ ಅವರ ಅನಾರೋಗ್ಯದ ನಡುವೆನೂ ಬಂದಿದ್ದಾರೆ. ದರ್ಶನ್ ಅವ್ರನ್ನ ಭೇಟಿ ಆಗೋದಕ್ಕೆ ಅಂತ ಮೀನಾ ತೂಗುದೀಪ ಅಲ್ಲಿ ಬಂದಿರತಕ್ಕಂಥ ದೃಶ್ಯಗಳು. ಬಳ್ಳಾರಿ ಜೈಲ್ ಹತ್ರ ಬಂದಿದ್ದಾರೆ. ನಿನ್ನೆ ಅಷ್ಟೇ ಪತ್ರ ಬರೆದು ತಾಯಿಗೆ ನಿವೇದನೆ ಮಾಡ್ಕೊಂಡಿದ್ದಂಥದ್ದು ದರ್ಶನ್ ಅವರು. ಈಗ ಮೀನಾ ತೂಗುದೀಪ ಅಲ್ಲಿ ಭೇಟಿ ಕೊಡ್ತಾ ಇದ್ದಾರೆ, ಮಗನನ್ನ ನೋಡೋದಕ್ಕೆ ಅಂತ ಬಂದಿದ್ದಾರೆ. ಎಷ್ಟೇ ಆಗ್ಲಿ ಹೇಗೆ ಇರ್ಲಿ ನೋಡಿ, ಜಗತ್ತಲ್ಲಿ ತಾಯಿ ಅಂತ ಅದಕ್ಕೆ ಹೇಳೋದು, ತಾಯಿಗೆ ಮಾತ್ರ ಮನ್ಸು ಕರ್ಗೆ ಕರ್ಗತ್ತೆ. ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ರೇಣುಕಾರಾಧ್ಯ ಫೋನ್ ಕನೆಕ್ಟ್ ಆಗಿದ್ದಾರೆ. ರೇಣುಕಾರಾಧ್ಯ, ಅಂತೂ ಇಂತೂ ಮೀನಾ ತೂಗುದೀಪ್ ಬಂದ್ರು ಅಲ್ಲಿಗೆ. ಪಾಪ ಹಿರಿ ಜೀವ, ಬಹಳ ದೊಡ್ಡ ಜೀವನ ಕಟ್ಟಿದಂತಹ ಜೀವ ಅದು ಸಿನಿಮಾ ಇಂಡಸ್ಟ್ರಿನಲ್ಲೂ ಕೂಡ ಬಹಳ ಕಾಲದಿಂದಾನು. ಇವತ್ತು ಅವ್ರಿಗೆ ಅಷ್ಟು ಆರೋಗ್ಯನೂ ಸರಿ ಇಲ್ಲ, ಮಗ ನೋಡಿದ್ರೆ ಈ ಪರಿಸ್ಥಿತಿ, ಆದ್ರೂ ಕೂಡ ದರ್ಶನ್ ನೋಡಕ್ಕೆ ಬಂದಿದ್ದಾರೆ. ರೇಣುಕಾರಾಧ್ಯ, ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬಂದು ಈಗ ಇಪ್ಪತ್ತೆರಡು ದಿನ ಕಳೀತು. ಇಪ್ಪತ್ತೆರಡು ದಿನದಿಂದನೂ ಕೂಡ ಆ ದರ್ಶನ್ ಅವರ ಪತ್ನಿ ಹಾಗೂ ಅವರ ಸಹೋದರ ದಿನಕರ್ ಮಾತ್ರ ನಾಲ್ಕು ಬಾರಿ ಬಂದು ಭೇಟಿಯನ್ನ ಮಾಡಿದ್ರು. ಆದ್ರೆ ಈವರೆಗೂ ಕೂಡ, ಅಂದ್ರೆ ಈಗ ಅವರ ತಾಯಿ ಬಂದಿರತಕ್ಕಂಥದ್ದು, ಅಂದ್ರೆ ಈ ಈ ದಿನದವರೆಗೂ ಅವರು ಬಂದಿರ್ಲಿಲ್ಲ. ಹೀಗಾಗಿ ದರ್ಶನ್ ಅವ್ರಿಗೆ ಸಾಕಷ್ಟು ನಿರಾಸೆ ಆಗಿತ್ತು ಹಲವು ಬಾರಿ. ಯಾಕಂದ್ರೆ ತಾಯಿಯನ್ನ ನೋಡ್ಬೇಕು ಅಂತ ದರ್ಶನ್ ಅವರು ಅವರ ಪತ್ನಿಯಿಂದ ಹೇಳಿಸಿದ್ರು, ಜೊತೆಗೆ ಫೋನ್ ಅನ್ನು ಕೂಡ ಮಾಡಿದ್ರು. ಆದ್ರೆ ಫೋನ್ ಅಲ್ಲೂ ಕೂಡ ಮೀನಾ ತೂಗುದೀಪ್ ಅವರು ಮಾತನಾಡಿರ್ಲಿಲ್ಲ. ಹೀಗಾಗಿ ದರ್ಶನ್ ಅವರಿಗೆ ಸಾಕಷ್ಟು ನಿರಾಸೆ ಆಗಿತ್ತು. ಒಂದು ಕಡೆಗೆ ಏಕಾಂಗಿತನದ ಜೊತೆಗೆ ತಾಯಿಯ ಮುನಿಸು ಕೂಡ ದರ್ಶನ್ ಮೇಲೆ ಇತ್ತು. ಹೀಗಾಗಿ ದರ್ಶನ್ ಒಂದ್ ರೀತಿ ಸಹಜವಾಗಿ ಟೆನ್ಷನ್ಗೆ ಒಳಗಾಗಿದ್ರು. ಅಂತಿಮವಾಗಿ ದರ್ಶನ್ ಅವರು ಕಳೆದ ಬಾರಿ ಅವರ ಪತ್ನಿ ವಿಜಯಲಕ್ಷ್ಮಿ ಬಂದಾಗ ಒಂದು ಪತ್ರವನ್ನ ಬರೆದು ತಾಯಿಗೆ ಕಳಿಸಿದ್ರು. ಆ ಪತ್ರದಲ್ಲಿ ಏನು ವ್ಯವ ಏನು ವಿಚಾರಗಳನ್ನ ಉಲ್ಲೇಖ ಮಾಡಿದ್ರು ಅನ್ನೋದು ಬಹಿರಂಗವಾಗಿಲ್ಲ. ಆದ್ರೆ ತಾಯಿ ಅವರಿಗೆ ಒಂದು ಪತ್ರವನ್ನ ಬರೆದು ನಾನು ಈ ಪ್ರಕರಣದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ ಅನ್ನುವ ಒಂದು ಪತ್ರವನ್ನ ಬರೆದಿದ್ರು ಅನ್ನುವ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಆ ಪತ್ರ ತಲುಪಿದ ಬಳಿಕ ಇವತ್ತು ಮೀನಾ ತೂಗುದೀಪ ಅವರು ದರ್ಶನ್ ಅವರನ್ನ ನೋಡೋದಕ್ಕೆ ಬಂದಿದ್ದಾರೆ. ದರ್ಶನ್ ಅವರಿಗೆ ಸಹಜವಾಗಿ ಇವತ್ತು ಈ ಒಂದು ವಿಚಾರ ಖುಷಿಯನ್ನ ಕೊಡುತ್ತೆ. ಯಾಕಂದ್ರೆ ಕೇವಲ ಅವರ ತಾಯಿ ಮಾತ್ರ ಅಲ್ಲ, ಅವರ ಅಕ್ಕನೂ ಕೂಡ ಬಂದಿದ್ದಾರೆ, ಜೊತೆಗೆ ಭಾವ ಬಂದಿದ್ದಾರೆ, ಅಕ್ಕನ ಮಕ್ಕಳು ಕೂಡ ಕೂಡ ಬಂದಿರತಕ್ಕಂಥದ್ದು. ಅಂದ್ರೆ ಐದು ಜನ ಇವತ್ತು ದರ್ಶನ್ ಅವ್ರನ್ನ ನೋಡೋದಕ್ಕೆ ಬಂದಿದ್ದಾರೆ. ಜೊತೆಗೆ ಒಂದಷ್ಟು ಆ ಬಾಕ್ಸ್ ಗಳನ್ನ ತಂದಿದ್ದಾರೆ, ಅಂದ್ರೆ ಊಟದ ಬಾಕ್ಸ್ ಗಳನ್ನು ಕೂಡ ತಂದಿದ್ದಾರೆ. ಕೆಲವೊಂದಿಷ್ಟು ಬಟ್ಟೆಗಳನ್ನು ಕೂಡ ಮೀನಾ ತೂಗುದೀಪ ಅವರು ಬಂದಿದ್ದಾರೆ. ನಾವು ಆ ದೃಶ್ಯದಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಅವ್ರಿಗೆ ಕಾರನ್ನು ಕೂಡ ಇಳಿಯೋದಕ್ಕೆ ಕಷ್ಟ ಆಗುತ್ತೆ. ಅಂದ್ರೆ ಸಾಕಷ್ಟು ನೋವಿನ ನಡುವೆಯೂ ಕೂಡ ದರ್ಶನ್ ಅವ್ರನ್ನ ನೋಡ್ಲೇಬೇಕು ಅಂತ ಮೀನಾ ತೂಗುದೀಪ ಅವರು ಬಂದಿದ್ದಾರೆ. ಅಂದ್ರೆ ಇಷ್ಟು ದಿನ ಬಂದಿರ್ಲಿಲ್ಲ, ಆದ್ರೆ ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಯಾವಾಗ ದರ್ಶನ್ ಅವರು ಪತ್ರವನ್ನ ಬರೆದ್ರು, ಆ ಪತ್ರ ತಲುಪಿ ಒಂದೇ ದಿನದಲ್ಲಿ ಮೀನಾ ತೂಗುದೀಪ ಅವರು ಈಗ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬಂದಿರತಕ್ಕಂಥದ್ದು. ಸಹಜವಾಗಿ ಇನ್ನ ಐದು ನಿಮಿಷದಲ್ಲಿ ದರ್ಶನ್ ಅವರನ್ನ ಮೀಟಿಂಗ್ ಹಾಲ್ಗೆ ಕರ್ಕೊಂಡ್ ಬರಲಾಗುತ್ತೆ. ಅಲ್ಲಿ ಅವರ ತಾಯಿ ಹಾಗೂ ಕುಟುಂಬಸ್ಥರನ್ನ ಭೇಟಿ ಮಾಡೋದಕ್ಕೆ ಕನಿಷ್ಠ ಅರ್ಧ ಗಂಟೆಯಷ್ಟು ಸಮಯವನ್ನ ಕೊಡ್ತಾರೆ. ಈಗಾಗಲೇ ಮೀನಾ ತೂಗುದೀಪ ಅವರನ್ನ ಕೈದಿಗಳು ಏನು ಸಂದರ್ಶನ ಕೊಠಡಿ ಇರುತ್ತೆ, ಆ ಕೊಠಡಿಯಲ್ಲಿ ಕೂರಿಸಿದ್ದಾರೆ. ಅವರೆಲ್ಲ ಕುಟುಂಬಸ್ಥರು ಕೂಡ ಕುಳಿತುಕೊಂಡಿರ್ತಕ್ಕಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಕೂಡ ಹೈ ಸೆಕ್ಯೂರಿಟಿ ಸೆಲ್ ಇಂದ ಹೊರಬಂದು ಮೀನಾ ತೂಗುದೀಪ ಹಾಗೂ ಇತರ ಕುಟುಂಬಸ್ಥರ ಜೊತೆ ಮಾತನಾಡ್ತಾರೆ. ಅಂದ್ರೆ ಅರ್ಧ ಗಂಟೆಯಷ್ಟು ಸಮಯ ಮಾತ್ರ ಇರುತ್ತೆ. ಅರ್ಧ ಗಂಟೆಯ ಬಳಿಕ ಮತ್ತೆ ದರ್ಶನ್ ಅವರು ಹೈ ಸೆಕ್ಯೂರಿಟಿ ಸೆಲ್ ಇಂದ ವಾಪಸ್ ಹೋಗ್ಬೇಕಾಗುತ್ತೆ. ಈಗ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ಮೀನಾ ತೂಗುದೀಪ ಅವರು ಬಳ್ಳಾರಿಯಿಂದ ಬೆಳಗ್ಗೆ ಆರು ಗಂಟೆ ಅಲ್ಲ ಬೆಂಗಳೂರಿನಿಂದ ಆರು ಗಂಟೆಗೆ ಬಿಟ್ಟಿದ್ರು. ಇದೀಗ ಬಳ್ಳಾರಿಯನ್ನ ತಲುಪಿದ್ದಾರೆ. ಈಗ ಅವರು ಮೀಟ್ ಮಾಡಿದ ಬಳಿಕ ಮಧ್ಯಾಹ್ನ ವಾಪಸ್ ಹೋಗ್ತಾರೆ ಅಂತ ಮಾಹಿತಿ ಸಿಕ್ಕಿರ್ತಕ್ಕಂಥ Srilakshmi.
Right, thank you Renukaradhya ಡೀಟೇಲ್ಸ್ಗಾಗಿ. ದರ್ಶನ್ ನೋಡೋಕೆ ತಾಯಿ ಮೀನಾ ತೂಗುದೀಪ್ ಬಂದಿದ್ದಾರೆ. ಕೊನೆಗೂ ದಾಸನಿಗೆ ಪ್ರಾಪ್ತವಾಯ್ತು ಅಮ್ಮನ ದರ್ಶನ. ಮೀನಮ್ಮಗಾಗಿ ಸೆಲ್ನಲ್ಲಿ ಕಾಟೇರ ಕಾಯ್ತಾ ಇದ್ದ ಅಂತ ಹೇಳಲಾಗ್ತಾ ಇದೆ. ಪತ್ನಿ ಸೋದರನ ಜೊತೆ ನೋವು ತೋಡ್ಕೊಂಡಿದ್ದ ದಾಸ ಅಮ್ಮನ್ ನೋಡ್ಬೇಕು ಅಂತ ಅನ್ನಿಸ್ತಾ ಇದೆ ಅಂತ. ಇವತ್ತು ದರ್ಶನ್ ನೋಡೋದಕ್ಕೆ ಮೀನಮ್ಮ ಬಂದಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಅಮ್ಮ ಮಗ ಮುಖಾಮುಖಿ ಆಗ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಅಮ್ಮನನ್ನ ನೋಡೋದಕ್ಕೆ ಅಂತ ಬರ್ತಾರೆ. ದರ್ಶನ್ ತಾಯಿ ಮೀನಾ ತೂಗುದೀಪ ಮೈಸೂರಿನಿಂದ ಬಳ್ಳಾರಿ ಅಲ್ಲಿಗೆ ಹೋಗಿದ್ದಾರೆ, ಜೈಲ್ ಹತ್ರ ಹೋಗಿದ್ದಾರೆ. ದರ್ಶನ್ ನೋಡೋದಕ್ಕೆ ಮಾತಾಡ್ಸೋದಕ್ಕೆ ಅಂತ ಅಲ್ಲಿ ಹೋಗಿದ್ದಾರೆ. ಅವ್ರ ಜೊತೆ ಆ ದರ್ಶನ್ ಅಕ್ಕ ಭಾವ ಕೂಡ ಇದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿ. ಏನೇ ಆಗ್ಲಿ ವೀಕ್ಷಕರೇ, ತಾಯಿಯ ಭರವಸೆ, ತಾಯಿಯ ವಿಶ್ವಾಸ, ಆ ಒಂದು ಭಾವ ಇದೆ ಅಲ್ಲ ಮನುಷ್ಯನಿಗೆ. ಎಷ್ಟೇ ವಯಸ್ಸಾಗ್ಲಿ, ಯಾವುದೇ ಪರಿಸ್ಥಿತಿಯಲ್ಲಿರ್ಲಿ, ತನ್ನ ತಾಯಿ ಬಂದ್ರು ಅಂದ್ರೆ ಅಲ್ಲಿ ಬರೋ ಭಾವನೆ ಬೇರೆ. ಅಂಥ ಒಂದು ಭಾವ ಅದು. ದರ್ಶನ್ ಇರ್ಲಿ ಮತ್ತೊಬ್ರಿರ್ಲಿ ಯಾರಿಗಾದ್ರೂ, ಅದಕ್ಕೆ ತಾಯಿ ದೇವ್ರು ಅಂತ ಹೇಳೋದು. ಭೂಮಿ ಮೇಲೆ ತಾಯಿಗಿಂತ ಮಿಗಿಲಾದ ವಸ್ತು ಭೂಮಿ ಮೇಲೆ ಇಲ್ಲ ಅಂತ ಹೇಳೋದು ಇದೇ ಕಾರಣಕ್ಕೆ. ಅಮ್ಮ ಬರ್ಲಿ ಅಂತ ದರ್ಶನ್ ಕನವರಿಸಿದ್ರು ಅನ್ನುವಂಥದ್ದು. ಅಂಥ ದರ್ಶನ್ಗೂ ಕಡೆಗೂ ನೋಡಿ ಅವ್ರಿಗೆ ನೆನಪಾಗಿದ್ದು ತನಗೆ ಬೇಕೇ ಬೇಕು ಕೊನೆಗೂ ಅಂತ ಅನಿಸಿದ್ದು ಪತ್ನಿ ಸರಿ, ವಿಜಯಲಕ್ಷ್ಮಿ ಬರ್ತಾ ಇದ್ರು ಸರಿ, ಅದೆಲ್ಲದರ ಆಚೆಗೂ ಅಮ್ಮನನ್ನು ನೋಡ್ಬೇಕು ಅಂತ ಅನ್ನಿಸ್ತು. ಎಷ್ಟೇ ಕೋಪ ಮಾಡ್ಲಿ, ಎಷ್ಟೇ ಗಲಾಟೆ ಮಾಡ್ಕೊಂಡಿರ್ಲಿ, ಜೀವನದಲ್ಲಿ ಏನೇ ಘಟನೆಗಳನ್ನ ನಡೆದಿರ್ಲಿ, ಅಲ್ಟಿಮೇಟ್ಲಿ ದರ್ಶನ್ಗೆ ಅನ್ಸಿದ್ದು ಅಮ್ಮನನ್ನ ನೋಡ್ಬೇಕು ಅಂತ, ತಾಯಿಯನ್ನ ನೋಡ್ಬೇಕು ಅಂತ. ಮೀನಾ ತೂಗುದೀಪ ಬಹಳ ದೊಡ್ಡ ಬದುಕನ್ನ ಕಟ್ಟಿದಂತಹ ಮಹಿಳೆ, ಬಹಳ ಬಹಳ ದಿಟ್ಟ ಮಹಿಳೆ ಮೀನಾ ತೂಗುದೀಪ್. ಎಲ್ಲ ಬಗೆಯ ಕಷ್ಟ ಸುಖ ಜೀವನದಲ್ಲಿ ಕಂಡವರು ಅವರು. ತೂಗುದೀಪ್ ಶ್ರೀನಿವಾಸ್ ಅವರ ಜೊತೆಗಿನ ಸಿನಿ ಜೀವನದಲ್ಲೂ ಕೂಡ ಸಾಕಷ್ಟು ಕಷ್ಟ ನಷ್ಟ ನೋಡಿದವರು. ರೈಟ್, ನೇರ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ, ಈ ಕ್ಷಣದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಬಳ್ಳಾರಿ ಜೈಲ್ ಹತ್ರ ಅಲ್ಲಿ ಬ್ಯಾಗ್ ಚೆಕಿಂಗ್ ಕೊಡ್ತಾ ಇದ್ದಾರೆ, ಬ್ಯಾಗ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಏನೋ ತಂದಿರ್ತಕ್ಕಂಥದ್ದು ದರ್ಶನ್ಗೋಸ್ಕರ. ರೈಟ್, ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ಮೀನಾ ತೂಗುದೀಪ್ ಅಲ್ಲಿ ಬಂದಿದ್ದಾರೆ.
ಮೀನಾ ತೂಗುದೀಪ ಅಲ್ಲಿ ಬಂದಿದ್ದಾರೆ, ಮಗನನ್ನ ಭೇಟಿ ಮಾಡೋದಕ್ಕೆ ಅಂತ ಅಲ್ಲಿ ಬಂದಿದ್ದಾರೆ. ಅವ್ರ ಪಾಪ ಅವ್ರಿಗೆ ಸ್ವಲ್ಪ ಮಂಡಿ ನೋವೆಲ್ಲ ಇದೆ, ಆದ್ರೂ ಅವ್ರು ಬಂದಿದ್ದಾರೆ ಅಲ್ಲಿಗೆ ಬಂದು ಮಗನನ್ನ ಭೇಟಿ ಆಗೋದಕ್ಕೆ ಅಂತ ಅವರ ಅನಾರೋಗ್ಯದ ನಡುವೆನೂ ಬಂದಿದ್ದಾರೆ. ದರ್ಶನ್ ಅವ್ರನ್ನ ಭೇಟಿ ಆಗೋದಕ್ಕೆ ಅಂತ ಮೀನಾ ತೂಗುದೀಪ ಅಲ್ಲಿ ಬಂದಿರತಕ್ಕಂಥ ದೃಶ್ಯಗಳು. ಬಳ್ಳಾರಿ ಜೈಲ್ ಹತ್ರ ಬಂದಿದ್ದಾರೆ. ನಿನ್ನೆ ಅಷ್ಟೇ ಪತ್ರ ಬರೆದು ತಾಯಿಗೆ ನಿವೇದನೆ ಮಾಡ್ಕೊಂಡಿದ್ದಂಥದ್ದು ದರ್ಶನ್ ಅವರು. ಈಗ ಮೀನಾ ತೂಗುದೀಪ ಅಲ್ಲಿ ಭೇಟಿ ಕೊಡ್ತಾ ಇದ್ದಾರೆ, ಮಗನನ್ನ ನೋಡೋದಕ್ಕೆ ಅಂತ ಬಂದಿದ್ದಾರೆ. ಎಷ್ಟೇ ಆಗ್ಲಿ ಹೇಗೆ ಇರ್ಲಿ ನೋಡಿ, ಜಗತ್ತಲ್ಲಿ ತಾಯಿ ಅಂತ ಅದಕ್ಕೆ ಹೇಳೋದು, ತಾಯಿಗೆ ಮಾತ್ರ ಮನ್ಸು ಕರ್ಗೆ ಕರ್ಗತ್ತೆ. ಅಪ್ಡೇಟ್ ಪಡ್ಕೊಳ್ಳೋಣ. ಪ್ರತಿನಿಧಿ ರೇಣುಕಾರಾಧ್ಯ ಫೋನ್ ಕನೆಕ್ಟ್ ಆಗಿದ್ದಾರೆ. ರೇಣುಕಾರಾಧ್ಯ, ಅಂತೂ ಇಂತೂ ಮೀನಾ ತೂಗುದೀಪ್ ಬಂದ್ರು ಅಲ್ಲಿಗೆ. ಪಾಪ ಹಿರಿ ಜೀವ, ಬಹಳ ದೊಡ್ಡ ಜೀವನ ಕಟ್ಟಿದಂತಹ ಜೀವ ಅದು ಸಿನಿಮಾ ಇಂಡಸ್ಟ್ರಿನಲ್ಲೂ ಕೂಡ ಬಹಳ ಕಾಲದಿಂದಾನು. ಇವತ್ತು ಅವ್ರಿಗೆ ಅಷ್ಟು ಆರೋಗ್ಯನೂ ಸರಿ ಇಲ್ಲ, ಮಗ ನೋಡಿದ್ರೆ ಈ ಪರಿಸ್ಥಿತಿ, ಆದ್ರೂ ಕೂಡ ದರ್ಶನ್ ನೋಡಕ್ಕೆ ಬಂದಿದ್ದಾರೆ. ರೇಣುಕಾರಾಧ್ಯ, ಏನೆಲ್ಲ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ದರ್ಶನ್ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬಂದು ಈಗ ಇಪ್ಪತ್ತೆರಡು ದಿನ ಕಳೀತು. ಇಪ್ಪತ್ತೆರಡು ದಿನದಿಂದನೂ ಕೂಡ ಆ ದರ್ಶನ್ ಅವರ ಪತ್ನಿ ಹಾಗೂ ಅವರ ಸಹೋದರ ದಿನಕರ್ ಮಾತ್ರ ನಾಲ್ಕು ಬಾರಿ ಬಂದು ಭೇಟಿಯನ್ನ ಮಾಡಿದ್ರು. ಆದ್ರೆ ಈವರೆಗೂ ಕೂಡ, ಅಂದ್ರೆ ಈಗ ಅವರ ತಾಯಿ ಬಂದಿರತಕ್ಕಂಥದ್ದು, ಅಂದ್ರೆ ಈ ಈ ದಿನದವರೆಗೂ ಅವರು ಬಂದಿರ್ಲಿಲ್ಲ. ಹೀಗಾಗಿ ದರ್ಶನ್ ಅವ್ರಿಗೆ ಸಾಕಷ್ಟು ನಿರಾಸೆ ಆಗಿತ್ತು ಹಲವು ಬಾರಿ. ಯಾಕಂದ್ರೆ ತಾಯಿಯನ್ನ ನೋಡ್ಬೇಕು ಅಂತ ದರ್ಶನ್ ಅವರು ಅವರ ಪತ್ನಿಯಿಂದ ಹೇಳಿಸಿದ್ರು, ಜೊತೆಗೆ ಫೋನ್ ಅನ್ನು ಕೂಡ ಮಾಡಿದ್ರು. ಆದ್ರೆ ಫೋನ್ ಅಲ್ಲೂ ಕೂಡ ಮೀನಾ ತೂಗುದೀಪ್ ಅವರು ಮಾತನಾಡಿರ್ಲಿಲ್ಲ. ಹೀಗಾಗಿ ದರ್ಶನ್ ಅವರಿಗೆ ಸಾಕಷ್ಟು ನಿರಾಸೆ ಆಗಿತ್ತು. ಒಂದು ಕಡೆಗೆ ಏಕಾಂಗಿತನದ ಜೊತೆಗೆ ತಾಯಿಯ ಮುನಿಸು ಕೂಡ ದರ್ಶನ್ ಮೇಲೆ ಇತ್ತು. ಹೀಗಾಗಿ ದರ್ಶನ್ ಒಂದ್ ರೀತಿ ಸಹಜವಾಗಿ ಟೆನ್ಷನ್ಗೆ ಒಳಗಾಗಿದ್ರು. ಅಂತಿಮವಾಗಿ ದರ್ಶನ್ ಅವರು ಕಳೆದ ಬಾರಿ ಅವರ ಪತ್ನಿ ವಿಜಯಲಕ್ಷ್ಮಿ ಬಂದಾಗ ಒಂದು ಪತ್ರವನ್ನ ಬರೆದು ತಾಯಿಗೆ ಕಳಿಸಿದ್ರು. ಆ ಪತ್ರದಲ್ಲಿ ಏನು ವ್ಯವ ಏನು ವಿಚಾರಗಳನ್ನ ಉಲ್ಲೇಖ ಮಾಡಿದ್ರು ಅನ್ನೋದು ಬಹಿರಂಗವಾಗಿಲ್ಲ. ಆದ್ರೆ ತಾಯಿ ಅವರಿಗೆ ಒಂದು ಪತ್ರವನ್ನ ಬರೆದು ನಾನು ಈ ಪ್ರಕರಣದಲ್ಲಿ ಯಾವುದೇ ತಪ್ಪು ಮಾಡಿಲ್ಲ ಅನ್ನುವ ಒಂದು ಪತ್ರವನ್ನ ಬರೆದಿದ್ರು ಅನ್ನುವ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಆ ಪತ್ರ ತಲುಪಿದ ಬಳಿಕ ಇವತ್ತು ಮೀನಾ ತೂಗುದೀಪ ಅವರು ದರ್ಶನ್ ಅವರನ್ನ ನೋಡೋದಕ್ಕೆ ಬಂದಿದ್ದಾರೆ. ದರ್ಶನ್ ಅವರಿಗೆ ಸಹಜವಾಗಿ ಇವತ್ತು ಈ ಒಂದು ವಿಚಾರ ಖುಷಿಯನ್ನ ಕೊಡುತ್ತೆ. ಯಾಕಂದ್ರೆ ಕೇವಲ ಅವರ ತಾಯಿ ಮಾತ್ರ ಅಲ್ಲ, ಅವರ ಅಕ್ಕನೂ ಕೂಡ ಬಂದಿದ್ದಾರೆ, ಜೊತೆಗೆ ಭಾವ ಬಂದಿದ್ದಾರೆ, ಅಕ್ಕನ ಮಕ್ಕಳು ಕೂಡ ಕೂಡ ಬಂದಿರತಕ್ಕಂಥದ್ದು. ಅಂದ್ರೆ ಐದು ಜನ ಇವತ್ತು ದರ್ಶನ್ ಅವ್ರನ್ನ ನೋಡೋದಕ್ಕೆ ಬಂದಿದ್ದಾರೆ. ಜೊತೆಗೆ ಒಂದಷ್ಟು ಆ ಬಾಕ್ಸ್ ಗಳನ್ನ ತಂದಿದ್ದಾರೆ, ಅಂದ್ರೆ ಊಟದ ಬಾಕ್ಸ್ ಗಳನ್ನು ಕೂಡ ತಂದಿದ್ದಾರೆ. ಕೆಲವೊಂದಿಷ್ಟು ಬಟ್ಟೆಗಳನ್ನು ಕೂಡ ಮೀನಾ ತೂಗುದೀಪ ಅವರು ಬಂದಿದ್ದಾರೆ. ನಾವು ಆ ದೃಶ್ಯದಲ್ಲಿ ನೋಡಿದಾಗ ಗೊತ್ತಾಗುತ್ತೆ ಅವ್ರಿಗೆ ಕಾರನ್ನು ಕೂಡ ಇಳಿಯೋದಕ್ಕೆ ಕಷ್ಟ ಆಗುತ್ತೆ. ಅಂದ್ರೆ ಸಾಕಷ್ಟು ನೋವಿನ ನಡುವೆಯೂ ಕೂಡ ದರ್ಶನ್ ಅವ್ರನ್ನ ನೋಡ್ಲೇಬೇಕು ಅಂತ ಮೀನಾ ತೂಗುದೀಪ ಅವರು ಬಂದಿದ್ದಾರೆ. ಅಂದ್ರೆ ಇಷ್ಟು ದಿನ ಬಂದಿರ್ಲಿಲ್ಲ, ಆದ್ರೆ ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು. ಯಾವಾಗ ದರ್ಶನ್ ಅವರು ಪತ್ರವನ್ನ ಬರೆದ್ರು, ಆ ಪತ್ರ ತಲುಪಿ ಒಂದೇ ದಿನದಲ್ಲಿ ಮೀನಾ ತೂಗುದೀಪ ಅವರು ಈಗ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಬಂದಿರತಕ್ಕಂಥದ್ದು. ಸಹಜವಾಗಿ ಇನ್ನ ಐದು ನಿಮಿಷದಲ್ಲಿ ದರ್ಶನ್ ಅವರನ್ನ ಮೀಟಿಂಗ್ ಹಾಲ್ಗೆ ಕರ್ಕೊಂಡ್ ಬರಲಾಗುತ್ತೆ. ಅಲ್ಲಿ ಅವರ ತಾಯಿ ಹಾಗೂ ಕುಟುಂಬಸ್ಥರನ್ನ ಭೇಟಿ ಮಾಡೋದಕ್ಕೆ ಕನಿಷ್ಠ ಅರ್ಧ ಗಂಟೆಯಷ್ಟು ಸಮಯವನ್ನ ಕೊಡ್ತಾರೆ. ಈಗಾಗಲೇ ಮೀ- ಮೀನಾ ತೂಗುದೀಪ ಅವರನ್ನ ಕೈದಿಗಳು ಆ, ಸ- ಏನು ಸಂದರ್ಶನ ಕೊಠಡಿ ಇರುತ್ತೆ, ಆ ಕೊಠಡಿಯಲ್ಲಿ ಕೂರಿಸಿದ್ದಾರೆ. ಅವರೆಲ್ಲ ಕುಟುಂಬಸ್ಥರು ಕೂಡ ಕುಳಿತುಕೊಂಡಿರ್ತಕ್ಕಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಕೂಡ ಹೈ ಸೆಕ್ಯೂರಿಟಿ ಸೆಲ್ ಇಂದ ಹೊರಬಂದು ಮೀನಾ ತೂಗುದೀಪ ಹಾಗೂ ಇತರ ಕುಟುಂಬಸ್ಥರ ಜೊತೆ ಆ, ಮಾತನಾಡ್ತಾರೆ. ಅಂದ್ರೆ ಅರ್ಧ ಗಂಟೆಯಷ್ಟು ಸಮಯ ಮಾತ್ರ ಇರುತ್ತೆ. ಅರ್ಧ ಗಂಟೆಯ ಬಳಿಕ ಮತ್ತೆ ದರ್ಶನ್ ಅವರು ಹೈ ಸೆಕ್ಯೂರಿಟಿ ಸೆಲ್ ಇಂದ ವಾಪಸ್ ಹೋಗ್ಬೇಕಾಗುತ್ತೆ. ಈಗ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ಮೀನಾ ತೂಗುದೀಪ ಅವರು ಬಳ್ಳಾರಿಯಿಂದ ಬೆಳಗ್ಗೆ ಆರು ಗಂಟೆ ಅಲ್ಲ ಬೆಂಗಳೂರಿನಿಂದ ಆರು ಗಂಟೆಗೆ ಬಿಟ್ಟಿದ್ರು. ಇದೀಗ ಬಳ್ಳಾರಿಯನ್ನ ತಲುಪಿದ್ದಾರೆ. ಈಗ ಅವರು ಮೀಟ್ ಮಾಡಿದ ಬಳಿಕ ಮಧ್ಯಾಹ್ನ ವಾಪಸ್ ಹೋಗ್ತಾರೆ ಅಂತ ಮಾಹಿತಿ ಸಿಕ್- ಸಿಕ್ಕಿರ್ತಕ್ಕಂಥ Srilakshmi.
Right, thank you Renukaradhya ಡೀಟೇಲ್ಸ್ಗಾಗಿ. ದರ್ಶನ್ ನೋಡೋಕೆ ತಾಯಿ ಮೀನಾ ತೂಗುದೀಪ್ ಬಂದಿದ್ದಾರೆ. ಕೊನೆಗೂ ದಾಸನಿಗೆ ಪ್ರಾಪ್ತವಾಯ್ತು ಅಮ್ಮನ ದರ್ಶನ. ಮೀನಮ್ಮಗಾಗಿ ಸೆಲ್ನಲ್ಲಿ ಕಾಟೇರ ಕಾಯ್ತಾ ಇದ್ದ ಅಂತ ಹೇಳಲಾಗ್ತಾ ಇದೆ. ಪತ್ನಿ ಸೋದರನ ಜೊತೆ ನೋವು ತೋಡ್ಕೊಂಡಿದ್ದ ದಾಸ ಅಮ್ಮನ್ ನೋಡ್ಬೇಕು ಅಂತ ಅನ್ನಿಸ್ತಾ ಇದೆ ಅಂತ. ಇವತ್ತು ದರ್ಶನ್ ನೋಡೋದಕ್ಕೆ ಮೀನಮ್ಮ ಬಂದಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಅಮ್ಮ ಮಗ ಮುಖಾಮುಖಿ ಆಗ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಅಮ್ಮನನ್ನ ನೋಡೋದಕ್ಕೆ ಅಂತ ಬರ್ತಾರೆ. ದರ್ಶನ್ ತಾಯಿ ಮೀನಾ ತೂಗುದೀಪ ಮೈಸೂರಿನಿಂದ ಬಳ್ಳಾರಿ ಅಲ್ಲಿಗೆ ಹೋಗಿದ್ದಾರೆ, ಜೈಲ್ ಹತ್ರ ಹೋಗಿದ್ದಾರೆ. ದರ್ಶನ್ ನೋಡೋದಕ್ಕೆ ಮಾತಾಡ್ಸೋದಕ್ಕೆ ಅಂತ ಅಲ್ಲಿ ಹೋಗಿದ್ದಾರೆ. ಅವ್ರ ಜೊತೆ ಆ ದರ್ಶನ್ ಅಕ್ಕ ಭಾವ ಕೂಡ ಇದ್ದಾರೆ, ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿ. ಏನೇ ಆಗ್ಲಿ ವೀಕ್ಷಕರೇ, ತಾಯಿಯ ಭರವಸೆ, ತಾಯಿಯ ವಿಶ್ವಾಸ, ಆ ಒಂದು ಭಾವ ಇದೆ ಅಲ್ಲ ಮನುಷ್ಯನಿಗೆ, ಎಷ್ಟೇ ವಯಸ್ಸಾಗ್ಲಿ ಯಾವುದೇ ಪರಿಸ್ಥಿತಿಯಲ್ಲಿರ್ಲಿ, ತನ್ನ ತಾಯಿ ಬಂದ್ರು ಅಂದ್ರೆ ಅಲ್ಲಿ ಬರೋ ಭಾವನೆ ಬೇರೆ. ಅಂಥ ಒಂದು ಭಾವ ಅದು. ದರ್ಶನ್ ಇರ್ಲಿ ಮತ್ತೊಬ್ರಿರ್ಲಿ ಯಾರಿಗಾದ್ರೂ, ಅದಕ್ಕೆ ತಾಯಿ ದೇವ್ರು ಅಂತ ಹೇಳೋದು ಭೂಮಿ ಮೇಲೆ. ತಾಯಿಗಿಂತ ಮಿಗಿಲಾದ ವಸ್ತು ಭೂಮಿ ಮೇಲೆ ಇಲ್ಲ ಅಂತ ಹೇಳೋದು ಇದೇ ಕಾರಣಕ್ಕೆ. ಅಮ್ಮ ಬರ್ಲಿ ಅಂತ ದರ್ಶನ್ ಕನವರಿಸಿದ್ರು ಅನ್ನುವಂಥದ್ದು. ಅಂಥ ದರ್ಶನ್ಗೂ ಕಡೆಗೂ ನೋಡಿ ಅವ್ರಿಗೆ ನೆನಪಾಗಿದ್ದು ತನಗೆ ಬೇಕೇ ಬೇಕು ಕೊನೆಗೂ ಅಂತ ಅನಿಸಿದ್ದು ಪತ್ನಿ ಸರಿ, ವಿಜಯಲಕ್ಷ್ಮಿ ಬರ್ತಾ ಇದ್ರು ಸರಿ, ಅದೆಲ್ಲದರ ಆಚೆಗೂ ಅಮ್ಮನನ್ನು ನೋಡ್ಬೇಕು ಅಂತ ಅನ್ನಿಸ್ತು. ಎಷ್ಟೇ ಕೋಪ ಮಾಡ್ಲಿ, ಎಷ್ಟೇ ಗಲಾಟೆ ಮಾಡ್ಕೊಂಡಿರ್ಲಿ, ಜೀವನದಲ್ಲಿ ಏನೇ ಘಟನೆಗಳನ್ನ ನಡೆದಿರ್ಲಿ, ಅಲ್ಟಿಮೇಟ್ಲಿ ದರ್ಶನ್ಗೆ ಅನ್ಸಿದ್ದು ಅಮ್ಮನನ್ನ ನೋಡ್ಬೇಕು ಅಂತ, ತಾಯಿಯನ್ನ ನೋಡ್ಬೇಕು ಅಂತ. ಮೀನಾ ತೂಗುದೀಪ ಬಹಳ ದೊಡ್ಡ ಬದುಕನ್ನ ಕಟ್ಟಿದಂತಹ ಮಹಿಳೆ, ಬಹಳ ಬಹಳ ದಿಟ್ಟ ಮಹಿಳೆ ಮೀನಾ ತೂಗುದೀಪ್. ಎಲ್ಲ ಬಗೆಯ ಕಷ್ಟ ಸುಖ ಜೀವನದಲ್ಲಿ ಕಂಡವರು ಅವರು. ತೂಗುದೀಪ್ ಶ್ರೀನಿವಾಸ್ ಅವರ ಜೊತೆಗಿನ ಸಿನಿ ಜೀವನದಲ್ಲೂ ಕೂಡ ಸಾಕಷ್ಟು ಕಷ್ಟ ನಷ್ಟ ನೋಡಿದವರು. ರೈಟ್.